ನಮ್ಮ ರೈತರಿಗೆ ಅನುಕೂಲವಾಗುವಂತಹ ಮೂರು ವಿಶೇಷ ಪವರ್ ವೀಡರ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ, ಈಸಿ ಸ್ಟಾರ್ಟ್ ಆಗುತ್ತೆ. ಮೂರುವರೆ ಎಚ್ ಪಿ ಇರೋದ್ರಿಂದ ಒಳ್ಳೆ ಮೈಲೇಜ್ ಬರುತ್ತೆ. ಸಾಲಿಡ್ ಟೈರ್ ಇದೆ. ಇದು ನೋಡಿ, ಇದು ಹ್ಯಾಂಡಲ್ ಬಂದ್ಬಿಟ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ. ವರ್ಷ ಎಸ್ ಡಬ್ಲ್ಯೂ ನೈನ್ ಡಿ ಎಲ್ಗೆ ಕೃಷಿ ಇಲಾಖೆಯಲ್ಲಿ ಐವತ್ತರಿಂದ ತೊಂಬತ್ತು ಸಾವಿರವರೆಗೂ ಸಬ್ಸಿಡಿ ಸಿಗ್ತಾ ಇದೆ. ನಮ್ಮ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಇವತ್ತು ನಾವು ಆರಂಭ ಅಗ್ರಿ ಇಂಡಸ್ಟ್ರೀಸ್ ಮೈಸೂರಲ್ಲಿ ಇದ್ದೀವಿ. ನಮ್ಮ ರೈತರಿಗೆ ಅನುಕೂಲವಾಗುವಂತಹ ಮೂರು ವಿಶೇಷ ಪವರ್ ವೀಡರ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ವರ್ಷ power weeder S W nine D L ಬಗ್ಗೆ ಮಾತಾಡ್ತಾ ಇದ್ದೀವಿ. ಮಾರುಕಟ್ಟೆಯಲ್ಲಿ ನಿಮಗೆ ಚೈನ್ ಡ್ರೈವು ಮತ್ತು ಬೆಲ್ಟ್ ಡ್ರೈವ್ ಸಿಗುತ್ತೆ. ನಮ್ಮ ವರ್ಷ ಅದರಲ್ಲಿ ಪೂರ್ತಿ ಗೇರ್ ಡ್ರೈವ್ ಸಿಗುತ್ತೆ. Back rotary system, full back rotary system ಇದೆ. ಡೀಸೆಲ್ ಇಂಜಿನ್ ಇದೆ. ಇದು ನೋಡಿ, ಇದು ಹ್ಯಾಂಡಲ್ ಬಂದ್ಬಿಟ್ಟು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ. ನೋಡಿ, ಪೂರ್ತಿ ಈಸಿಯಾಗಿ ಆರಾಮಾಗಿ ನಾವು ತಿರುಗಿಸ್ಕೊಂಬರ್ಬೋದು, ಏನು ತೊಂದರೆ ಬರೋದಿಲ್ಲ. ಇದು ಡೀಸೆಲ್ ಇಂಜಿನ್ನು, ಸೆಲ್ಫ್ ಸ್ಟಾರ್ಟು. ನೋಡಿ, ಈಸಿ ಸ್ಟಾರ್ಟ್ ಆಗುತ್ತೆ. ನಾವಿದ್ರ ಜೊತೆಗೆ ಕಳೆ ಕೀಳೋದಕ್ಕೆ ಈ ಬ್ಲೇಡ್ ಕೊಡ್ತಾ ಇದ್ದೀವಿ. ಒಂದಡಿ ಬದು ಏರ್ಸೋದಕ್ಕೆ ಈ ಥರ ಬ್ಲೇಡ್ ಕೊಡ್ತಾ ಇದ್ದೀವಿ. ಎರಡಡಿ ಬದು ಏರ್ಸೋದಕ್ಕೆ ಈ ಥರ ಇರುತ್ತೆ. ನೆಕ್ಸ್ಟು ಗದ್ದೆಗಳಲ್ಲಿ ಕೆಲಸ ಮಾಡೋದಕ್ಕೆ ಈ ಥರ ಕಬ್ಬಣ ವೀಲ್ ಕೊಡ್ತಾ ಇದ್ದೀವಿ. ವರ್ಷ ಎಸ್ ಡಬ್ಲ್ಯೂ ನೈನ್ ಡಿ ಎಲ್ಗೆ ಕೃಷಿ ಇಲಾಖೆಯಲ್ಲಿ ಐವತ್ತರಿಂದ ತೊಂಬತ್ತು ಸಾವಿರವರೆಗೂ ಸಬ್ಸಿಡಿ ಸಿಗ್ತಾ ಇದೆ. ಎರಡನೇ ವೀಡರ್ ಬಗ್ಗೆ ಮಾಡ್ತಿದ್ದೀವಿ, ರ್ಯಾಬಿಟ್ ಅಂತ. ಪೆಟ್ರೋಲ್ ಇಂಜಿನ್ನು ಮೂರುವರೆ ಹೆಚ್ ಪಿ ಬರುತ್ತೆ. ಮೂರುವರೆ ಎಚ್ ಪಿ ಇರೋದ್ರಿಂದ ಒಳ್ಳೆ ಮೈಲೇಜ್ ಬರುತ್ತೆ. ಸಾಲಿಡ್ ಟೈರ್ ಇದೆ. Petrol engine four stroke two gear ಬರುತ್ತೆ. ಒಂದೂವರೆ ಅಡಿ ಸಾಲಲ್ಲಿ ಕೆಲಸ ಮಾಡುತ್ತೆ. ಇದರ ಬೆಲೆ ಕೇವಲ ಮೂವತ್ತು ಸಾವಿರ ಇದೆ. ಕರ್ನಾಟಕದಾದ್ಯಂತ ಲಭ್ಯವಿದೆ. ಇದು ಮೂರನೇ ಪವರ್ ವೀಡರ್ ಬಗ್ಗೆ ಮಾತಾಡ್ತಿದ್ದೀವಿ, ವರ್ಷ S W seven G D P ಬಗ್ಗೆ. Gear drive, petrol engine, eco series. ಇದು ಎರಡರಿಂದ ಮೂರುವರೆ ಸಾಲಲ್ಲಿ ಕೆಲಸ ಮಾಡುತ್ತೆ. ಒಂದು ಡಿಸ್ಕ್ ಹ್ಯಾರೋ ಕೊಡ್ತಾ ಇದ್ದೀವಿ ಮತ್ತು ಅಡ್ಜಸ್ಟೇಬಲ್ ರಿಜರ್ ಕೊಡ್ತಾ ಇದ್ದೀವಿ. ಸಾಲಿಡ್ ಟೈರ್ ಇದೆ. ಇದಕ್ಕೆ ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ಲಭ್ಯವಿದೆ. ಇಪ್ಪತ್ತೈದರಿಂದ ನಲವತ್ತಾರು ಸಾವಿರವರೆಗೆ ಸಬ್ಸಿಡಿ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಆರಂಭ ಅಗ್ರಿ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್, ಮೈಸೂರು. ಕೆಳಗೆ ನಿಮ್ಮ ಫೋನ್ ನಂಬರ್ ಕೊಡ್ತಾ ಇದ್ದೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು.